ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇತ್ತೀಚೆಗೆ ನಡೆದಂಥ ಒಂದು PDO ಪರೀಕ್ಷೆ ಆಗಿರ್ಬೋದು ಆ್ಯಂಡ್ ಕಳೆದ ವರ್ಷ ಆದಂಥ VAO ನೇಮಕಾತಿಯಲ್ಲಿ ಎರಡರಲ್ಲೂ ಕೂಡ ಆಯ್ಕೆಯಾಗಿರುವಂಥ ನಮ್ಮ ಊರಿನ ಪ್ರತಿಭೆ ಸಂಜೀವ್ ಅಂತೇಳಿ, ಸಂಜೀವ್ ನಾಯಕ್ ಅಂತೇಳಿ ಅವರು ಇತ್ತೀಚೆಗೆ PDO ಪರೀಕ್ಷೆ HK ಕೂಡ ಆ ಲಿಸ್ಟಲ್ಲಿ ಇದ್ದಾರೆ. ಸೊ ಆ್ಯಂಡ್ ಈಗಾಗಲೇ VAO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಇತ್ತೀಚೆಗೆ ಒಂದಿಷ್ಟು ಕರೆ ಮಾಡಿದೆ ಮತ್ತು ಮೆಸೇಜ್ ಹಾಕಿದೆ. ಸೊ ಅದರಲ್ಲಿ ಹೆಂಗೆ ಬ್ರದರ್ ನೀವು ಪ್ರಿಪ್ರೇಷನ್ ಮಾಡಿದ್ರಿ, ಸೊ ನಿಮ್ಮ ಒಂದು ಸ್ಟ್ರಾಟಜಿ ಏನೇನಿತ್ತು, ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ರೆ ಅದ್ರ ಬಗ್ಗೆ ಹೇಳಿ, because ತುಂಬ ಹೆಲ್ಪ್ ಆಗುತ್ತೆ ಬೇರೆ ಬೇರೆ ಆಸ್ಪಿರೆಂಟ್ಸ್ಗಳಿಗೆ ಅಂತ. ಸೊ ತುಂಬ down to earth person and ತುಂಬ ಸಿಂಪಲ್ ಆಗಿ ಎಲ್ಲ ವಿಷಯಗಳನ್ನು ಕೂಡ ನನಗೆ ಕಳಿಸ್ಕೊಟ್ರು ಟೆಲಿಗ್ರಾಮಲ್ಲಿ ಈ ರೀತಿ ಇದೆ. ಸೊ ನಾನು ತಯಾರಿ ಮಾಡಿದಂಥ ರೀತಿ, ಓದಿದಂಥ ಪುಸ್ತಕಗಳು ಆ್ಯಂಡ್ ಕರೆಂಟ್ ಅಫೇರ್ಸ್ ಕ್ಲಾಸಸ್ ಯಾವುದ್ಯಾವುದೆಲ್ಲ ಓದಿದ್ದೀನಿ. ಸೊ ಅದನ್ನು ನಿಮಗೆ ಹೇಳ್ತೀನಿ, ಬೇರೆಯವ್ರಿಗೂ ಕೂಡ ಹಂಚ್ಕೊಳ್ಳಿ ಅಂತೇಳಿ. ಯಾಕೆ ಅಂತಂದರೆ ನಾನು ತುಂಬ ಜನ ನೋಡಿದ್ದೀನಿ, ಈಗ ಸರ್ಕಾರಿ ಹುದ್ದೆಗೆ ಓದೋದಕ್ಕಿಂತ ಮುಂಚೆ ಕೂಡ ಕೆಲವ್ರ ಹತ್ರ ತುಂಬ ಈಗೋ ಇರುತ್ತೆ. ಆ್ಯಂಡ್ ಇನ್ ಕೇಸ್ ನಾವೊಬ್ಬ ಯಾವುದೋ ಒಂದು ಹುದ್ದೆಗೆ ಆಯ್ಕೆ ಆಗ್ಬಿಟ್ರೆ ನಾರ್ಮಲಿ ಮಾತಾಡೋದೇ ಇಲ್ಲ ಕೆಲವ್ರ ಹತ್ರ. ಬಟ್ ಕೆಲವರು ತುಂಬ ಸಿಂಪಲ್ ಆಗಿರ್ತಾರೆ, ಆ ರೀತಿ ವ್ಯಕ್ತಿತ್ವ ಇವ್ರದ್ದು ಕೂಡ ನೀವು ನೋಡ್ಬೋದು. ಈಗಾಗಲೇ ನಿಮ್ಗೆ ಗೊತ್ತಿದೆ, KEA ಕಡೆಯಿಂದ ಕೂಡ ಹಲವಾರು ಪರೀಕ್ಷೆಗಳಿಗೆ ನಡೀತಾ ಇದೆ ನೇಮಕಾತಿ. ಸೊ ಅದೆಲ್ಲದಕ್ಕೂ ಕೂಡ ನಿಮಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಸೊ ಅವರು ನನಗೆ ಹೇಳ್ದಂಗೆ ಪೊಲಿಟಿಗೆ ಅವರು ಓದಿದಂಥದ್ದು ನಾರ್ಮಲ್, ಎಲ್ಲರೂ ಕೂಡ same as it is prepare ಮಾಡ್ತೀರಾ ಗಂಗಾಧರ್ ಪುಸ್ತಕ. ಸೊ ಜಿಯೋಗ್ರಫಿಗೆ NCERT notes ಮತ್ತೆ ಅರಿಹಂತವನ್ನ ಓದಿರುವಂಥದ್ದು ಅವರು. ಇದು ಕಮ್ಯುನಿಕೇಶನ್ ಎರಡು ಕೂಡ ನಿಮ್ಗೆ ಗೊತ್ತಿದೆ, VAO and PDO ಎರಡು ಕೂಡ paper 1 GK, paper 2 communication. ಅದಕ್ಕೆ ಯಾವ ರೀತಿ ಸ್ಟ್ರಾಟಜಿ ಓದಿದ್ರು ಅನ್ನೋದ್ರ ಬಗ್ಗೆ. ಹಿಸ್ಟ್ರಿಗೆ ಎಕ್ಸಲೆಂಟ್ ಹಿಸ್ಟ್ರಿ ಬುಕ್ಕು. ಸೊ ಅವರು ಇಂಗ್ಲೀಷ್ ಮೀಡಿಯಂ, ಹಾಗಾಗಿ ಇಲ್ಲಿ English medium plus Kannada medium ಇಬ್ಬರಿಗೂ ಹೆಲ್ಪ್ ಆಗೋ ರೀತಿ ಸೋರ್ಸಸ್ ಇದೆ. ಆ್ಯಂಡ್ ಎಕನಾಮಿಕ್ಸ್ಗೆ ಸರ್ವೆ ಪ್ಲಸ್ ಬಜೆಟ್ ಓದಿದ್ದೀನಿ ಅಂತ ಹೇಳಿರುವಂಥದ್ದು. ಸೈನ್ಸ್ಗೆ NCERT notes ಸರಿ ಅಂತ ಸೊ ಅವರು ರೆಫರ್ ಮಾಡಿರುವಂಥದ್ದು. ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ನಿಮಗೆ ಗೊತ್ತಿದೆ, ಆಲ್ಮೋಸ್ಟ್ ಯಾರಿಗೆ ಇಂಗ್ಲೀಷ್ ಮೀಡಿಯಂ ಇದ್ದೀರಾ ಕರೆಂಟ್ ಅಫೇರ್ಸ್ಗೆ ಪರ್ಚಮ್ ಕ್ಲಾಸಸ್ ಅಂತೇಳಿ ಯೂಟ್ಯೂಬಲ್ಲಿ ಇದೆ. ಪರ್ಚಮ್ ಕ್ಲಾಸಸ್ ಅಂತ ನೀವು ಸರ್ಚ್ ಮಾಡಿದ್ರಿ ಅಂತಂದ್ರೆ ಅವ್ರದ್ದು ಒಂದು ಚಾನಲ್ ಸಿಗುತ್ತೆ, ಅಲ್ಲಿ ಕರೆಂಟ್ ಅಫೇರ್ಸ್ ತುಂಬ ಅತ್ಯುತ್ತಮವಾಗಿರುತ್ತೆ. ಸೊ ಅದನ್ನು ನೋಡಿ. ಮೆಂಟಲ್ ಎಬಿಲಿಟಿಗೆ ಫೀಲ್ ಫ್ರೀ ಟು ಲರ್ನ್ ಅಂತೇಳಿ ನಿಮಗೆ ಸಿಗುತ್ತೆ ಕ್ಲಾಸಸ್ದು. ಸೊ ಅದಾದಮೇಲೆ ಸ್ಪೆಸಿಫಿಕ್ ಟಾಪಿಕ್ಸ್ ರಿಲೇಟೆಡ್ ಗ್ರೂಪ್ಸಿಗೆ ಸ್ಪರ್ಧಾ ಅರಿವು R Satish Joga sir videos PYQ, ಅಂದರೆ ಸತೀಶ್ ಜೋಗ ಸರ್ದು ವಿಡಿಯೋಸ್ ಇದೆ ಯೂಟ್ಯೂಬಲ್ಲಿ previous year question paper related. So ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಹೆಲ್ಪ್ ಆಯಿತು ನನಗೆ ಅಂತ ಹೇಳಿದ್ದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅವರು ಶೇರ್ ಮಾಡ್ಕೊಂಡಂಥ ವಿಷಯ ಅಂದರೆ mental ability plus current affairs plus previous year question papers, ಈ ಮೂರನ್ನು ಕರೆಕ್ಟಾಗಿ ನೀವು ಪ್ರಿಪೇರ್ ಆದ್ರಿ ಅಂತಂದರೆ 50% ಮಾರ್ಕ್ಸು ನಿಮಗೆ ಇಲ್ಲಿ ಕವರ್ ಆಗುತ್ತೆ ಅಂತ ಅವ್ರು ಹೇಳಿರುವಂಥದ್ದು. ಅಂದರೆ ನೀವು mental ability, current affairs plus previous year old question papers ಈ ಮೂರು ಚೆನ್ನಾಗಿ ನೋಡಿಕೊಂಡ್ರೆ ನಿಮಗೆ 50% ಮಾರ್ಕ್ಸ್ ಓಕೆ. ಆ್ಯಂಡ್ ಇಂಗ್ಲೀಷ್ ಗ್ರಾಮರ್ಗೆ ಲೈಕ್ ಕಮ್ಯುನಿಕೇಷನ್ ಪೇಪರ್ಗೆ ನಿಮ್ಗೆ ಗೊತ್ತಿದೆ ಕಂಪ್ಯೂಟ್ರು, ಇಂಗ್ಲೀಷು, ಕನ್ನಡ ಗ್ರಾಮರ್ ಇರುತ್ತೆ. ಹಾಗಾಗಿ ಇಂಗ್ಲೀಷ್ ಗ್ರಾಮರ್ಗೆ ಯಾವ ಬುಕ್ ಓದೋದು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನೋಡಿ, the best ನನಗೂ ಕೂಡ ಇರುವಂಥ ಒಂದೇ ಸಜೆಷನ್ ಅಂದರೆ ಒನ್ ಆ್ಯಂಡ್ ಓನ್ಲಿ ಶಿವಕುಮಾರ್ ಮಾವಳಿ ಸರ್ ಬುಕ್. ಯಾಕೆ ಅಂತಂದರೆ ಇಂಗ್ಲೀಷ್ ಪ್ಲಸ್ ಕನ್ನಡ ಎರಡರಲ್ಲೂ ಕೂಡ ವಿವರಣೆ ಇದೆ, ತುಂಬ ಅತ್ಯುತ್ತಮವಾದಂಥ ಪುಸ್ತಕ. ಆ್ಯಂಡ್ ಕಂಪ್ಯೂಟರ್ಗೆ SSC pinnacle book ಇದೆ, ಅವ್ರ ಗಾಡ್ ಫಾದರ್ ಅಂತಿದೆ. ನಿಮ್ಗೆ ಕಂಪ್ಯೂಟರ್ಗೆ ಕನ್ನಡದಲ್ಲಿ ತುಂಬ ಬುಕ್ ಸಿಗುತ್ತೆ ಆಥರ್ಸ್ದು, ಯಾವುದಾದ್ರೂ ಓದ್ಬೋದು. ಆ್ಯಂಡ್ ಕನ್ನಡಗೆ ಗೋಪಾಲಕೃಷ್ಣ ಉಡುಪ ಸರ್ದು the best book. ಅದ್ರ ಜೊತೆ ಎಕ್ಸ್ಟ್ರಾ ಬೇಕು ನಿಮಗೆ ಅಂದರೆ KM Suresh ಸರ್ದು ಕೂಡ ಸಿಗುತ್ತೆ ನಿಮಗೆ ಲಿಟ್ರೇಚರ್ ಪಾರ್ಟ್, ಮತ್ತು ಲೋಕೇಶ್ ಸರ್ದು ಒಂದು ಗ್ರಾಮರ್ ಪ್ಲಸ್ ಲಿಟ್ರೇಚರ್ ಬುಕ್ ಇದೆ. ಸೊ ಇಷ್ಟು ನೀವು ರೆಫರ್ ಮಾಡ್ಬೋದು. ಆಲ್ಮೋಸ್ಟು ಇಂಗ್ಲೀಷ್ಗೆ ಶಿವಕುಮಾರ್ ಮಾವಳಿ ಸರ್ ಬುಕ್ ಏನೋ, ಕಂಪ್ಯೂಟರ್ಗೆ ನೀವು ಯಾವುದಾದ್ರೂ ಓದಿ, ಅದರಲ್ಲೇನು ಗುರುರಾಜ್ ಬುಲ್ಬುಲೆ ಸರ್ ಬುಕ್ ಇದೆ, ಬೇರೆ ಬೇರೆ ಎಲ್ಲ ಕೂಡ ಸಿಗುತ್ತೆ. ಆ್ಯಂಡ್ ಇವರು ಹೇಳಿರುವಂಥದ್ದು ಅವ್ರು ಇಂಗ್ಲೀಷ್ ಮೀಡಿಯಂ ಆಗಿರೋದ್ರಿಂದ ನಾರ್ಮಲಾಗಿ ಹೇಳಿದ್ದಾರೆ. ಆ್ಯಂಡ್ ಕನ್ನಡಗೆ Gopalakrishna Udupa sir the best book ಅದು. ಆಲ್ಮೋಸ್ಟು ಎಲ್ಲ ಒಂದು ಅಂಶಗಳು ಕೂಡ ಕವರ್ ಆಗುತ್ತೆ ನಿಮಗೆ ಗ್ರಾಮರ್ ರಿಲೇಟೆಡು. ಸೊ ಇಷ್ಟು ನೀವು ಓದಬೇಕಾಗಿರೋದು. ಸೊ ಅವರ ಸ್ಟ್ರಾಟಜಿ ಪ್ರಕಾರ ಅವರು ಹೇಳಿರುವಂಥದ್ದು ನೋಡಿ, SSC PYQs plus Group C PYQs, previous year question papers refer ಮಾಡಿರುವಂಥದ್ದು. ಆ್ಯಂಡ್ ಇಷ್ಟು ಕ್ಲೀನಾಗಿ ಕವರ್ ಮಾಡಿದ್ದೇ ಆದರೆ 140+ ಸ್ಕೋರ್ ಗ್ಯಾರಂಟಿ ಮಾಡ್ಬೋದು ಅಂತ ಅವ್ರು ಕೊಟ್ಟಂಥ ಸಲಹೆ. ಆ್ಯಂಡ್ ಆಲ್ಮೋಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ ಪೇಪರ್ 2ನ ಜಾಸ್ತಿ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ ಪೇಪರ್ 1 GK ನೀವು ಹೆಂಗೆ ಸ್ಕೋರ್ ಮಾಡ್ತೀರಿ ಅಂತ ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ವಿಷಯಗಳು ಕೂಡ ಕವರ್ ಆಗಿರುತ್ತೆ. ಬಟ್ ಪೇಪರ್ 2 ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಏನು ಕ್ವಶನ್ಸ್ ಅಂದರೆ ಯಾವ ವಿಷಯದ ಮೇಲೆ ಪ್ರಶ್ನೆ ಬರುತ್ತೆ, Kannada, English and computer related. So ಜಾಸ್ತಿ ಪೇಪರ್ 2ನ ಟಾರ್ಗೆಟ್ ಮಾಡಿ ಅಂತ. And VAO computer and Kannada ಸ್ವಲ್ಪ ಅವ್ರದ್ದು ಸ್ಕೋರ್ ಹಾಕಿರುವಂಥದ್ದಿಲ್ಲಿ VAO ಅಲ್ಲಿ ಕಂಪ್ಯೂಟರ್ ಮತ್ತು ಕನ್ನಡ ಎರಡು ಸ್ವಲ್ಪ ಸ್ಕೋರ್ ಕಮ್ಮಿ ಆಗಿದ್ದರಿಂದ ಅವ್ರದ್ದು ಪೇಪರ್ 2 66.5 ಆಯಿತು ಅಂತ. ಆ್ಯಂಡ್ ಪೇಪರ್ 2 ಸ್ಕೋರ್ CTL ಅವರು ಬರೆದಂಥ ಪರೀಕ್ಷೆಯಲ್ಲಿ 86 ಮಾಡಿದರು. ಆ್ಯಂಡ್ PDO ಅಲ್ಲಿ 84, IEO ಅಲ್ಲಿ 81, MVI ಕೂಡ ಬರೆದಿದ್ರು, ಅದರಲ್ಲಿ 84 ಆಗಿದೆ. ಸೊ ಹಾಗಾಗಿ ಅವ್ರು ಕೊಡುವಂಥ ಒಂದು ಸಜೆಷನ್ ಅಂದರೆ ಪೇಪರ್ 1 ಎಷ್ಟೇ ಓದಿದ್ರು ಸ್ಕೋರ್ ಆಗಲ್ಲ. ಸೊ ಪೇಪರ್ 60+ ಟಾರ್ಗೆಟ್ ಮಾಡಿದ್ದೆ ಅಷ್ಟೇ. But 60+ is average good score in Group C exam. ಅಂದರೆ ಪೇಪರ್ 1 ನೀವು ಎಷ್ಟೇ ಪ್ರಿಪೇರ್ ಆದರೂ ಕೂಡ ನಾರ್ಮಲಿ ಟಫ್ ಇದ್ದೇ ಇರುತ್ತೆ. Because current affairs ಆಗಿರ್ಬೋದು, ಹಿಸ್ಟ್ರಿ ರಿಲೇಟೆಡು ಮತ್ತು ಎಕನಾಮಿಕ್ಸ್ ಆಗಿರ್ಬೋದು, ಸ್ವಲ್ಪ ಮೆಂಟಲ್ ಎಬಿಲಿಟಿ ಡಿಫಿಕಲ್ಟಿ ಆಗುತ್ತೆ. ಹಾಗಾಗಿ ಪೇಪರ್ 2 ಅನ್ನು ನೀವು ಹೆಚ್ಚು ಸ್ಕೋರ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿರುವಂಥದ್ದು. ಸೊ ನೋಡಿ, ಇಷ್ಟು ನಾನು ನಮ್ಮ ಕೈಲಾದಷ್ಟು ನಿಮಗೆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಯಾರೀಗ ಅಪ್ಕಮಿಂಗ್ ಗ್ರೂಪ್ ಸಿ ಎಕ್ಸಾಮ್ಗೆ ಓದ್ತಾ ಇದ್ದೀರಾ, ಸೊ ನೀವು ಇದನ್ನು ಆಲ್ಮೋಸ್ಟ್ ಪಾಲಿಸಿದ್ರೆ ಖಂಡಿತವಾಗಿಯೂ ಒಂದೊಳ್ಳೆ ಸ್ಕೋರ್ ಮಾಡಿ ಆಯ್ಕೆ ಆಗ್ಬೋದು. ಸೊ ಇದ್ರ ಜೊತೆ ಇನ್ನು ಕನ್ನಡ ಮೀಡಿಯಂ ಆಸ್ಪಿರೆಂಟ್ಸ್ಗಳಿಗೂ ಕೂಡ ಬೇರೆ ಬೇರೆ ರೀತಿ ರಿಸೋರ್ಸಸ್ ಯಾವ್ದ್ಯಾವ್ದು ಓದಬೇಕು ಆ್ಯಂಡ್ ಬೇರೆ ಬೇರೆ ಈಗಾಗಿ ಆಯ್ಕೆ ಆಗಿರುವಂಥವರ ಟಾಪರ್ಸ್ಗಳ ಕಡೆಯಿಂದ ಒಂದಿಷ್ಟು ಸಜೆಷನ್ನ ಪಡೀತೀನಿ, ನಿಮಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.